ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಅಜಿತ್ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ರಿಪೋರ್ಟ್ ಮಾಡ್ಕೊಳ್ಳಿಕ್ಕೆ ಅಂತ ಖುಷಿ ಖುಷಿಯಾಗಿ ಹೊರಡ್ತಾನೆ. ಆ ಹೊರಟಂತ ಸಂದರ್ಭದಲ್ಲಿ ಭೂಮಿ, ಯಾರು ಏನೇ ಮಾಡಿದ್ರು ಕೂಡ ಒಳ್ಳೆ ಮನಸ್ಸಿಂದಾನೇ ಮಾಡಿರ್ತಾರೆ, ಹೃದಯ ಒಳ್ಳೇದಾಗಿರುತ್ತೆ, ಆಶೀರ್ವಾದ ತಗೊಂಡೋಗಿ ಅಂತ ಹೇಳಿ ಹೇಳ್ತಾಳೆ. ಅವ್ರು ಹೇಳಿದಾಗ ಶ್ರವಣ್ಣು ಮನೆಯವ್ರದ್ದೆಲ್ಲರೂ ಕೂಡ ಆಶೀರ್ವಾದ ತಗೊಂಡ್ ಬರ್ತಾನೆ ಸ್ಟೇಷನ್ಗೆ. ಸ್ಟೇಷನ್ಗೆ ಬರ್ತಿದ್ದಾಗೇನೆ ಅಲ್ಲಿನ MLA ಸ್ವಾಗತಿಸ್ತಾರೆ. ಸ್ವಾಗತಿಸಿ ಅವ್ರಿಗೆ ಬೊಕ್ಕೆ ಎಲ್ಲ ಕೊಡ್ತಾರೆ. ನಂತರ ಅಜಿತ್, ಭೂಮಿ ಇವತ್ತು ಕಜ್ಜಾಯ ಟೀ ಎರಡನ್ನೂ ಕೊಟ್ಬಿಡು ಅಂತ ಅಂದಾಗ, ಅದಕ್ಕೆ ದುಡ್ಡು ಕೇಳಿದಾಗ ಅದಕ್ಕೆ MLA ಇದ್ದವರು, ಏನಮ್ಮ ಗಂಡನ ಹತ್ರನೇ ದುಡ್ಡು ಕೇಳ್ತೀಯಲ್ಲ ಅಂತ ಹೇಳಿ ಹೇಳ್ತಾರೆ, ತಮಾಷೆ ಮಾಡ್ತಾರೆ. ಸರಿ, ಎಲ್ಲರಿಂದಲೂ ಕೂಡ ಸ್ವಾಗತ ತಗೊಂಡು ಒಳಕ್ ಹೋಗ್ತಾನೆ ಅಜಿತ್ತು. ಕೂತಿರ್ತಾನೆ. ಕೂತಿದ್ದಾಗ ಇದ್ದಕ್ಕಿದ್ದಾಗೆ ಸತ್ಯಣ್ಣ ಬರ್ತಾರೆ. ಏನ್ರಿ ಪಟ್ಟಾಭಿಷೇಕ ಆಯ್ತೇನ್ರಿ? ಪಟ್ಟಾಭಿಷೇಕ ಆಯ್ತು, ಪಟ್ಟದ ಮೇಲೆ ಕೂತಿದ್ದೀರಾ ಅಂದಾಗ, ಏನ್ ಸತ್ಯಣ್ಣ ನೀವು ಪಟ್ಟಾಭಿಷೇಕ ಅಂತ ಎಲ್ಲ ಸುಮ್ಮನಿರ್ಬಾರ್ದ ಸತ್ಯಣ್ಣ ಅಂತ ಹೇಳಿ ಹೇಳ್ತಾನೆ ಅಜಿತ್ತು. ಹಾಗಂದಾಗ, ಅಯ್ಯೋ ಹಾಗೆಲ್ಲ ಅನ್ಬೇಡಪ್ಪ, ನಾನು ಪಕ್ಕಾ ಶ್ರೀರಾಮಚಂದ್ರನ ಪರಮ ಭಕ್ತ ಆಂಜನೇಯ ನಾನು, ಹಾಗಾಗಿ ಪಟ್ಟಾಭಿಷೇಕ ಶ್ರೀರಾಮಚಂದ್ರನಿಗಾಗಿದೆ ಅಂತ ಹೇಳಿ ಹೇಳಿದೆ. ಏನ್ ಸತ್ಯಣ್ಣ ಟೀ ಏನಾದ್ರು ಕುಡಿತೀರಾ ಅಂತ ಹೇಳಿ ಕೇಳ್ತಾನೆ ಅಜಿತ್ತು. ಆಯ್ತಪ್ಪ ಆಗ್ಲಿ, ಹೆಣ್ಮಕ್ಳು ಸಿಹಿ ಚಿನ್ನ ಬೇಡ ಅನ್ನಲ್ಲ, ಹಾಗೆ ಗಂಡ್ಮಕ್ಳು ಟೀ ಕಾಫಿ ಬೇಡ ಅನ್ನಲ್ಲ, ಆಯ್ತು ಆಯ್ತು ಆಗ್ಲಿ ಅಂದಾಗ, ದಯಾನಂದ ನಿಮ್ಮನೆ ಕರೆಯೋಣ ಅಂತ ಇದ್ದೆ, ಬಂದ್ರೆ ಇದೇ ಸಮಯಕ್ಕೆ ಬನ್ನಿ ಒಂಚೂರು ಭೂಮಿ ಹತ್ರ ಟೀ ತಗೊಂಡ್ ಬನ್ನಿ ಅಂತ ಹೇಳಿದಾಗ, ಸಾಹೇಬ್ರೆ ಇನ್ನೊಂದು ಹೇಳೋದ್ ಮರ್ತಿದ್ದೆ, ಆಸ್ಪತ್ರೆನಲ್ಲಿ ನಾನು ಎಲ್ಲ ವಿಚಾರಿಸ್ದೆ ಸಾಹೇಬ್ರೆ, ವಿಚಾರಿಸಿದ್ರೆ ಅಲ್ಲಿ ಎಲ್ಲ ಸ್ಟಾಫು ಕೂಡ ಒಳ್ಳೆಯವರೇ ಅಂತ ಯಾವುದೇ ಹಗರಣನೂ ಕೂಡ ಹಾಸ್ಪಿಟಲ್ನಲ್ಲಿ ನಡೆದಿಲ್ಲ ಅಂತ ಹೇಳಿ ಹೇಳ್ತಾನೆ. ಹೌದಾ, ಹಾಗಿದ್ರೆ ಸಹನಾ ಅನ್ನೋ ಹುಡುಗಿ, ಸಹನಾ ಅನ್ನೋ ಹುಡುಗಿ ಬಹಳ ದಿನದಿಂದಲೇ ಅವಳೇ ಕೆಲ್ಸಕ್ ಬಿಟ್ಟು ಹೋದ್ಲಂತೆ. ಹೌದಾ, ಹಾಗಿದ್ಮೇಲೆ ಮತ್ತೆ ಎಲ್ಲಿದ್ದಾಳೆ ಏನು ಅಂತ ಏನಾದ್ರು ಗೊತ್ತಿದೆಯಾ? ಹೋಗಿದ್ದೆ ಸಾಹೇಬ್ರೆ, ಅವಳು ಮನೆ ಮಾಡಿರೋ ಕಡೆನೂ ಹೋಗಿದ್ದೆ, ಆದ್ರೆ ಅಲ್ಲೂ ಕೂಡ ಅವಳಿಲ್ಲ. ಮತ್ತೆ ಅವ್ರ ಊರು ಬೇರೆ ಏನಾದ್ರು ಪತ್ತೆ ಹಾಕಿ ನೋಡೋಣ, ಹೋದ್ರೆ ಏನಾದ್ರು ಸುಳಿ ಸಿಗ್ಬೋದು. ಆಯ್ತು ಸಾಹೇಬ್ರೆ, ಅದನ್ನ ಮಾಡ್ತೀನಿ. ಅಷ್ಟರಲ್ಲಿ ದಯಾನಂದ, ಅಷ್ಟರಲ್ಲಿ ನೋಡಿ ಇಲ್ಲಿ ಏನು ಅಲ್ಲಿ ಆಸ್ಪತ್ರೆಯಲ್ಲೆಲ್ಲ ವಿಚಾರಿಸಿದ್ರೆ ಅದನ್ನ ಸರಿಯಾಗಿ ತನಿಖೆ ಮಾಡಿ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅಷ್ಟರಲ್ಲಿ ದಯಾನಂದ್, ಸರ್ ಇನ್ನೊಂದು ಇಲ್ಲಿ ನಿಮ್ಗೆ ಇನ್ನೊಂದು ದಾಖಲಾತಿ ಮೈನು ಡಾಕ್ಯುಮೆಂಟ್ಸ್ ಕೊಡ್ಬೇಕಿತ್ತು, ಅದನ್ನ ಕೊಡ್ತೀನಿ ಅಂತ ಹೇಳ್ಕೊಡ್ತೀನಿ, ತಗೊಂಡ್ ಬನ್ನಿ ಅಂತ ಹೇಳಿ ಅಜಿತ್ ತಗೋತಾನೆ. ತಗೊಂಡು ಅಜಿತ್ ಆಶ್ಚರ್ಯ ಪಡ್ತಾನೆ, ಅವನ ಮುಖ ಖುಷಿಯಿಂದ ಅಳುತ್ತದೆ. ಅದನ್ನ ನೋಡಿದಂತ ಸತ್ಯಣ್ಣಂಗೆ ಖುಷಿ ಆಗುತ್ತೆ. ಸತ್ಯಣ್ಣ ಎದ್ದು ಆಚೆ ಬರ್ತಾರೆ. ಇಲ್ಲಿ ಅಜಿತ್ ಕೂಡ ಖುಷಿ ಖುಷಿಯಾಗಿ ಆ ಫೈಲ್ ತಗೊಂಡು ಹೊರ್ಟೋಗ್ಬಿಡ್ತಾನೆ. ಆ ಹೊರಟೋದ್ಮೇಲೆ ಈ ಕಡೆ ಸತ್ಯಣ್ಣ ಟೀ ಕೊಡಮ್ಮ ಭೂಮಿ ಅಂತ ಹೇಳಿ ಕೇಳ್ತಾರೆ. ಭೂಮಿ ಟೀ ಕೊಡ್ತಾಳೆ. ಏನ್ ಸತ್ಯಣ್ಣ ಸಾಹೇಬ್ರ ಹಂಗಿಂದಂಗೆ ಅಷ್ಟು ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಹೋಗ್ಬಿಟ್ರಲ್ಲ, ಏನೋ ನಮ್ಮ ಒಟ್ಟಾರೆ ಅವನು ಯಾವುದೋ ಒಂದು ಅಚೀವ್ ಮಾಡಿರೋ ಅಂತ ಕಳೆ ಅವನ ಮುಖದಲ್ಲಿ ಕಾಣ್ತಾ ಇದೆ ಅಂತ ಸತ್ಯಣ್ಣ ಹೇಳ್ತಾರೆ. ಹೌದೇನ್ ಸತ್ಯಣ್ಣ, ಏನಾದ್ರೂ ಮನಸ್ವಿ ಸಿಕ್ಕಿದಾರ? ಏನೋ ನಮ್ಮ ಇದ್ರು ಇರ್ಬೋದು ಅಂತೇಳಿ ಇಬ್ರು ಮಾತಾಡ್ಕೊಳ್ತಾರೆ. ಈ ಕಡೆ ಬರ್ತಾನೆ ಅಜಿತ್. ಬಂದು ಇವನು ಭದ್ರ ಇರುವಂತ ಜಾಗಕ್ಕೆ ಬರ್ತಾನೆ. ಭದ್ರ ಇರುವಂತ ಜಾಗಕ್ಕೆ ಬಂದು, ಏನೋ ಭದ್ರ, ಈ ತರ್ಕ್ಲಾಂಡಿ ಮಂಚದ ಮೇಲೆ ಕೂತಿದ್ಯಲ್ಲೋ ಇನ್ನೂ ಕೂಡ, ಅಚ್ಚುಕಟ್ಟಾಗಿರೋ ಸೋಫಾ ಮಂಚನೆ ಕೊಡಿಸ್ತೀವಿ ಬಾರೋ ನಿನಗೆ, ನಿನ್ ಬಗ್ಗೆ ಎಲ್ಲ ಗೊತ್ತಾಗಿದೆ, ಎಲ್ಲ ದಾಖಲಾತಿ ಕೂಡ ಪಕ್ಕಾ ಸಿಕ್ಕಿದೆ. ಸಾಹೇಬ್ರೆ, ಕೋರ್ಟಲ್ಲಿ ಎಲ್ಲ ದಾಖಲೆಗಳಿರ್ತವ್ ಬಿಡಿ, ಅದ್ರಲ್ಲಿ ಎರಡು ಮಾತಿಲ್ಲ. ಅಹಂಕಾರ ಆಡ್ಬೇಡ್ವೋ, ನಿನ್ಗೆ ಈಗ್ಲೇ ಬೇಡಿ ಹಾಕಿ ಎಳ್ಕೊಂಡು ಹೋಗಿ ಬಂದಿದ್ದೀನಿ ನಿನ್ನನ್ನ ಅಂತ ಹೇಳಿ ಪಾಪ ಅಜಿತ್ ಬೇಡಿ ತೆಗಿತಾನೆ. ಬೇಡಿ ತಕ್ಷಣ ಪಾಪಿ ಭದ್ರ ಮಚ್ಚನ್ನ ಹಿಡ್ದಿರ್ತಾನೆ ಕೈನಲ್ಲಿ. ಮಚ್ಚ ಹಿಡಿದವನು ಸಡನ್ ಆಗಿ ಅವನ ಎದೆಗೆ ಹಾಕ್ಬಿಡ್ತಾನೆ, ಎದೆಯಿಂದ ಹಿಂಗ್ ಕುಯ್ದು ಬಿಡ್ತಾನೆ ಹಿಂಗೆ. ಆ ಅಜಿತ್ ನೋಡ್ತಿದ್ದಾನ್ಗೇನೆ ಅವ್ನಿಗೆ ಏನಾಯ್ತು ಅಂತ ಅವನು ತಿಳ್ಕೊಳ್ಳೋ ಅಷ್ಟರಲ್ಲಿ ಇನ್ನು ಬೇಡಿ ಎತ್ತಿರ್ತಾನೆ ಅಷ್ಟೇ, ಹಾಕೋಣ ಕೋಳನ ಅಂತ ಹೇಳಿ. ಹಾಕೋ ಅಷ್ಟರಲ್ಲಿ ಅವನು ತಕ್ಷಣದಲ್ಲೇ ಅವನಿಗೆ ಯಾವಾಗ ಹೊಡಿತಾನೋ ರಕ್ತಸ್ರಾವ ಪ್ರಾರಂಭ ಆಗುತ್ತೆ. ಜೊತೆನಲ್ಲಿ ಇಲ್ಲಿ ದಯಾನಂದು ಮತ್ತೆ ಇನ್ನಿತರೆ ಪೊಲೀಸ್ ಪೇದೆಗಳೆಲ್ಲರೂ ಕೂಡ ಹೋಗಿರ್ತಾರೆ. ಅವೆಲ್ಲರೂ ಕೂಡ ಇಮ್ಮಿಡಿಯೇಟ್ ಆಗಿ ಅಜಿತನ್ನ ಆಸ್ಪತ್ರೆಗೆ ಕರ್ಕೊಂಡ್ ಬರ್ತಾರೆ. ಆಸ್ಪತ್ರೆಗೆ ಕರ್ಕೊಂಡ್ ಬಂದು ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿ ಭೂಮಿಗೆ ಮೊದಲು ಫೋನ್ ಮಾಡ್ತಾರೆ ದಯಾನಂದ್. ಭೂಮಿ, ಗಾಬರಿ ಆಗ್ಬೇಡವ್ವ, ಇಲ್ಲಿ ಭದ್ರನ್ನ ನಾವು ಅರೆಸ್ಟ್ ಮಾಡೋಣ ಅಂತ ಹೋಗಿದ್ದು, ಭದ್ರನ್ನ ಅರೆಸ್ಟ್ ಮಾಡೋಣ ಅಂತ ಹೋಗಿದ್ರೆ ಅಲ್ಲಿ ಪಾಪಿ ಭದ್ರ ನೋಡೋ ಅಷ್ಟ್ರಲ್ಲಿ ಸಾಹೇಬ್ರ ಇನ್ನೇನ್ ಕೈ ಕೊಳ ತೋರ್ಸ್ಬೇಕವ್ವ, ಅಷ್ಟ್ರಲ್ಲೇ ಅವನು ಮಚ್ಚಲ್ಲಿ ಅವ್ರಿಗೆ ಹಿಂಗೆ ಹೊಡೆದ್ಬಿಟ್ಟ. ಜಾಸ್ತಿ ರಕ್ತಸ್ರಾವ ಆಗ್ಬಿಟ್ಟು ಈಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದೀವವ್ವ ಅಂತ ಹೇಳ್ತಾರೆ. ಇನ್ನು ಮುಕ್ಕಾಲ್ ವಿಚಾರ ಅವ್ರಿಗೆ ಹೊಡೆದಿದ್ದಾರೆ, ರಕ್ತಸ್ರಾವ ಆಯ್ತು ಅಂತ ಅಂತಿದ್ದಾಗೇನೆ ಭೂಮಿ ಪ್ರಜ್ಞೆ ತಪ್ಪಿ ಅಳ್ತಾ ಕುಸಿದ್ ಬಿಡ್ತಾಳೆ ಕೆಳಕ್ಕೆ. ಕುಸಿದ ತಕ್ಷಣ ಸತ್ಯಣ್ಣಂಗೆ ಅರ್ಥ ಆಗ್ಬಿಡುತ್ತೆ, ಏನೋ ಅನಾಹುತ ಆಗ್ಬಾರ್ದು ಆಗೋಗಿದೆ ಅಜಿತನಿಗೆ ಅಂತೇಳಿ ತಕ್ಷಣನೇ ಭೂಮಿಯಿಂದ ಫೋನ ಕಸಿದ್ಕೊಳ್ತಾರೆ. ಭೂಮಿಯಿಂದ ಫೋನ್ ಕಸಿದ್ಕೊಂಡು ಅವರು ಕೂಡ ಆಲಿಸ್ತಾರೆ ದಯಾನಂದ್ ಮಾತನ್ನ. ಶಾಕ್ ಆಗ್ಬಿಡುತ್ತೆ ಸತ್ಯಣ್ಣಂಗೆ. ಇತ್ತ ಯಾವಾಗ ಭೂಮಿ ಕುಸ್ತು ಬಿಕ್ಕಳ್ಸಕ್ ಶುರು ಮಾಡ್ತಾಳೋ, ಅಳೋಕ್ ಶುರು ಮಾಡ್ತಾಳೋ, ಆಗ ಸತ್ಯಣ್ಣ ಅನಾಮತ್ತ ಅವಳನ್ನ ಹಿಡ್ಕೊಂಡು ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡಿ, ಸಮಾಧಾನ ಮಾಡ್ಕೋ ಭೂಮಿ, ಏನಾಗೋದಿಲ್ಲ, ಯಾವುದೇ ಅನಾಹುತ ಆಗೋದಿಲ್ಲ, ನಿನ್ನ ಸಾಹೇಬ್ರು ಬದುಕ್ ಬರ್ತಾರೆ, ಸುಮ್ಮನಿರು, ಅಳಬೇಡ ಅಳಬೇಡ, ಸಮಾಧಾನ ಮಾಡ್ಕೋ ಭೂಮಿ ಅಂತ ಹೇಳಿ ಅವಳನ್ನ ಸಮಾಧಾನ ಮಾಡ್ತಾರೆ. ಇತ್ತ ಲಕ್ಷ್ಮಿ ಅಕ್ಕನು ಕೂಡ, ಭೂಮಿ ಅಳಬೇಡ ಅಳಬೇಡ ಕಣೆ, ಅಳಬೇಡ, ಎಲ್ಲ ಒಳ್ಳೇದಾಗ ಸುಮ್ಮನಿರೆ, ಏನೂ ಆಗಲ್ಲ ಸಾಹೇಬ್ರಿಗೆ, ದೇವ್ರಿದಾನೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ದಯಾನಂದ್ ಮಾತ್ರ ಮುಂದುವರಿಸ್ತಾನೆ ಇರ್ತಾರೆ, ಸಾಹೇಬ್ರು ಸ್ಥಿತಿ ಹೇಳಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ ಅಂತ ಹೇಳಿ, ಬೇಗ ಬಾರವ್ವ ಅಂತ.
ಇಲ್ಲಿಗೆ ಈ ಒಂದು ಸಂಚಿಕೆಯ ಒಂದು ಪ್ರೋಮೋ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.